ಅಪೌಷ್ಟಿಕತೆ ನಿವಾರಣೆಗಾಗಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡುತ್ತೆ. ಆದರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಗರ್ಭಿಣಿ ಮಹಿಳೆಯರು ಹಾಗೂ ಮಕ್ಕಳು ಹೊಟ್ಟೆ ಸೇರಬೇಕಾದ ಅಕ್ಕಿ, ಗೋಧಿ ಹುಳುಗಳ ಪಾಲಾಗಿದೆ. ಧಾನ್ಯಗಳಿಗೆ ಹಿಡಿದ ದುರ್ವಾಸನೆ ಇದೀಗ ಅಧಿಕಾರಿಗಳ ಬೇಜವಾಬ್ದಾರಿತನವನ್ನು ಬಟಾಬಯಲು ಮಾಡಿದೆ. ಗರ್ಭಿಣಿ ಮಹಿಳೆಯರು ಹಾಗೂ ಮಕ್ಕಳ ಹೊಟ್ಟೆ ಸೇರಬೇಕಾದ ಅಕ್ಕಿ, ಗೋಧಿ ಹುಳುಗಳ ಪಾಲು. ಗೋದಾಮಿನಲ್ಲಿ ಹುಳುಗಳು ಪಾಲಾಯಿತು ಲಕ್ಷಾಂತರ ಮೌಲ್ಯದ ಅಕ್ಕಿ, ಗೋಧಿ. ಎಂಎಸ್ಪಿಸಿ ಸಂಸ್ಥೆಯ ಮೂಲಕ ಅಂಗನವಾಡಿ ಕೇಂದ್ರಕ್ಕೆ ಸರಬರಾಜು ಮಾಡುವ ಆಹಾರ ಪದಾರ್ಥ. ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕಿನ ಅಂಗನವಾಡಿ ಕೇಂದ್ರಕ್ಕೆ ಸರಬರಾಜು ಆಗೋ ಅಕ್ಕಿ, ಗೋಧಿ ಹುಳುಗಳ ಪಾಲಾದ ಅಪಾರ ಪ್ರಮಾಣದ ದವಸ ಧಾನ್ಯ ಗೋದಾಮಿನಲ್ಲಿಯೇ ಕೊಳೆತ ಲಕ್ಷಾಂತರ ಮೌಲ್ಯದ ಅಕ್ಕಿ, ಗೋಧಿ. ಹೌದು, ಈ ಎಲ್ಲ ದೃಶ್ಯಗಳು ಕಂಡು ಬಂದದ್ದು ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ. ಅಂದಹಾಗೆ ಮುಂಡರಗಿ ಪಟ್ಟಣದ ಹೊರವಲಯದಲ್ಲಿರುವ ಗೋದಾಮಿನಲ್ಲಿ ಎಂಎಸ್ಪಿಸಿಗೆ ಸೇರಿದ ನೂರಾರು ಕ್ವಿಂಟಲ್ ಅಕ್ಕಿ, ಗೋಧಿ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಕೊಳೆಯುವ ಹಂತ ತಲುಪಿದೆ. ಗರ್ಭಿಣಿಯರು, ಮಕ್ಕಳ ಹೊಟ್ಟೆ ಸೇರಬೇಕಾದ ಪೌಷ್ಟಿಕಾಹಾರ ಹುಳುಗಳಿಗೆ ಆಹಾರವಾಗಿದೆ. ಎಂಎಸ್ಪಿಸಿ ಸಂಸ್ಥೆಯ ಮೂಲಕ ಮುಂಡರಗಿ, ಶಿರಹಟ್ಟಿ ತಾಲೂಕಿನ ಅಂಗನವಾಡಿ ಕೇಂದ್ರಕ್ಕೆ ಸರಬರಾಜು ಮಾಡಬೇಕಿದ್ದ ಆಹಾರ ಪದಾರ್ಥ ವ್ಯರ್ಥವಾಗಿದೆ. ಸರ್ಕಾರದಿಂದ ಸಬ್ಸಿಡಿ ಮೂಲಕ ಅಕ್ಕಿ ಹಾಗೂ ಗೋಧಿ ಖರೀದಿ ಮಹಿಳಾ ಸಪ್ಲಿಮೆಂಟರಿ ಪ್ರೊಡಕ್ಷನ್ ಸೆಂಟರ್ಗೆ ನೀಡಿತ್ತು. ಎಂಎಸ್ಪಿಸಿ ತನ್ನ ಜವಾಬ್ದಾರಿಯಿಂದ ಮಹಿಳೆಯರಿಗೆ, ಮಕ್ಕಳಿಗೆ ಮುಟ್ಟಿಸುವ ಕೆಲಸ ಮಾಡಬೇಕಿತ್ತು. ಆದರೆ ನಿರ್ಲಕ್ಷ್ಯದಿಂದ ಪರಮಾವಧಿ ಅನ್ನೋ ಹಾಗೆ ರಿಯಾಯಿತಿ ದರದಲ್ಲಿ ಖರೀದಿಯಾದ ಅಕ್ಕಿ ಹಾಗೂ ಗೋಧಿ ವ್ಯರ್ಥವಾಗಿದೆ. ಎರಡು ವರ್ಷಗಳ ಹಿಂದೆಯೇ ಈ ಗೋದಾಮಿನಲ್ಲಿ ಅಕ್ಕಿ, ಗೋಧಿ ದಾಸ್ತಾನು ಮಾಡಿದ್ದು ಅಧಿಕಾರಿ ವರ್ಗ ಈವರೆಗೂ ಇತ್ತ ಕಣ್ಣು ಹಾಯಿಸಿಲ್ಲ. ನಿಧಾನವಾಗಿ ಕೆಟ್ಟ ದುರ್ವಾಸನೆ ಬರುತ್ತಿದ್ದನ್ನು ಗಮನಿಸಿ ಸ್ಥಳೀಯರು ಗಮನಿಸಿದಾಗ ಈ ವಿಷಯ ಬೆಳಕಿಗೆ ಬಂದಿದೆ. ಆಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಬಣ್ಣ ಬಯಲಾಗಿದೆ. ಈ ಕುರಿತು ಸಮಗ್ರವಾದ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕೆಂದು ನಾಗರಿಕರು ಆಗ್ರಹಿಸಿದ್ದಾರೆ. ಇನ್ನು ಗದಗ ಜಿಲ್ಲೆಯ ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕಿನ ನೂರಾರು ಅಂಗನವಾಡಿ ಕೇಂದ್ರಗಳ ಮೂಲಕ ಈ ಅಕ್ಕಿ, ಗೋಧಿ ಸರಬರಾಜು ಮಾಡಲಾಗುತ್ತದೆ. ಸರ್ಕಾರ ಕೂಡ ಈ ಎಂಪಿಸಿಗೆ ಸಂಸ್ಥೆಗೆ ಸಬ್ಸಿಡಿ ಮೂಲಕ ಅಕ್ಕಿ ಹಾಗೂ ಗೋಧಿಯನ್ನು ನೀಡಿರುತ್ತದೆ. ಒಂದು ಕೆ ಜಿ ಅಕ್ಕಿಗೆ ಕೇವಲ ಮೂರು ರೂಪಾಯಿ ಕೊಟ್ಟು ಖರೀದಿ ಮಾಡಿರುತ್ತಾರೆ. ಆದರೆ ಇಷ್ಟೊಂದು ಅಕ್ಕಿ ಹಾಗೂ ಗೋಧಿಯನ್ನು ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ ವಿತರಣೆ ಮಾಡದೆ ಹಾಳು ಮಾಡಿದ್ದಾರೆ. ಇದರ ಮೇಲ್ವಿಚಾರಣೆಯನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡಬೇಕು. ಆದರೆ ಅವರು ಕೂಡ ದಿವ್ಯ ನಿರ್ಲಕ್ಷ್ಯವನ್ನು ತೋರಿಸಿದ್ದಾರೆ. ಅಧಿಕಾರಿಗಳ ನಿದ್ದೆ ಮಂಪರಿನಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ಐವತ್ತರಿಂದ ಎಂಬತ್ತು ಟನ್ ಅಕ್ಕಿ ಹಾಗೂ ಗೋಧಿ ಹಾಳಾಗಿದೆ. ಸರ್ಕಾರ ಅಪೌಷ್ಟಿಕತೆ ನಿರ್ಮೂಲನೆ ಮಾಡಲು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತೆ. ಆದರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಹಾಗೂ ಎಂಪಿಸಿಯ ಸಂಸ್ಥೆಯ ದಿವ್ಯ ನಿರ್ಲಕ್ಷ್ಯದಿಂದ ತುತ್ತು ಅನ್ನವಾಗಬೇಕಿದ್ದ ಅಪಾರ ಪ್ರಮಾಣದ ದವಸ ಧಾನ್ಯ ನೀರಲ್ಲಿ ಹೋಮ ಮಾಡಿದಂತಾಗಿದೆ. ಇಷ್ಟೊಂದು ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು ಎಂದು ಜನರು ಒತ್ತಾಯ ಮಾಡಿದ್ದು, ಈ ಬಗ್ಗೆ ಹಿರಿಯ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಿದೆ. ವರದಿ Ranganath Kandgal, news forty three India, Mundargi.
ಸರ್, ನಾವಿಲ್ಲಿ ಹಂಗೆ ಸುಮ್ಮನೆ ಜಸ್ಟ್ ಹಂಗೆ ವಾಕ್ ಮಾಡ್ತಿರ್ತೀವಿ ಸರ್, ಹಂಗೆ ಅಡ್ಡಾಡ್ತಿರ್ತೀವಿ ರೋಡಲ್ಲಿ ಅತ್ತಾಗಿತ್ತ ಹಂಗೆ ಸುಮ್ಮನೆ ಸಾಯಂಕಾಲ ಮಾರ್ನಿಂಗ್ ಅಡ್ಡಾಡೋ ಮುಂದೆ ಇಲ್ಲಿ ಸ್ಮೆಲ್ ಬರ್ತಿತ್ತು ಸರ್. ಏನಪ್ಪ ಇದು ಅಂತ ಇಲ್ಲಿ ಬಂದು ನೋಡಿದಂದ್ರೆ ಇಲ್ಲಿ ಅಕ್ಕಿ ಸ್ಟಾಕ್ ಇದ್ದವು ಸರ್. ಬಹುಶಃ ನೋಡಿ ವಿಚಾರ ಮಾಡಿದೆ, ಎರಡು ಎರಡೂವರೆ ವರ್ಷದ ಮೇಲೆ ಇದ್ದಂಗೆ ಅದಾವೆ ಇವು. ಏನಪ್ಪ ಸಮಸ್ಯೆ, ರೇಷನ್ ಅಕ್ಕಿವೋ ಏನು ಸರ್ಕಾರ ನಮ್ಗೆ ಕೊಡವೋ ಯಾರು ಕೊಡವ ಅಂತಂದು ಹೇಳಿ ನಾನು ಸಿ ಡಿ ಪಿ ಒ ಸಾಹೇಬ್ರನ್ನ ಫೋನ್ ನಂಬರ್ ತೊಗೊಂಡು ಮೊದ್ಲು ಸ್ಟಾರ್ಟಿಂಗ್ ನಮ್ಮ ಫುಡ್ ಆಫೀಸರ್ ಫೋನ್ ಹಚ್ಚಿದ್ದು ಸರ್. ಅವ್ರು ಬಂದು ನೋಡಿದ್ರು, ಇಲ್ಲಪ್ಪ ಇದು ನಮ್ಮ ಸಂಬಂಧ ಇಲ್ಲ, ಇದು ಸಿ ಡಿ ಪಿ ಆಫೀಸರ್ ಅಂತ. ಮತ್ತು ಅವ್ರ ನಂಬರ್ ಕೊಟ್ಟರು ಸಿ ಡಿ ಪಿ ಸರ್ಗೆ. ನಾವು ಫೋನ್ ಹಚ್ಚಿದಾಗ ಅವ್ರು ಏನಂದ್ರು ಸಿ ಡಿ ಪಿ ಒ ಸರ್, ಇಲ್ಲಪ್ಪ ಇದು ನಾವು ಅವ್ರಿಗೆ ಅಂಗನವಾಡಿಯವ್ರಿಗೆ ನೀವು ಅವಾಗ ನೀವು ತೊಗೊಂಬಿಡ್ರಿ ಅಂತ ನಾವು ಅವಾಗ ನಾವು ಲೆಟ್ರ್ ಕೊಟ್ಬಿಟ್ವಿ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಂದ್ರು. ಆಮ್ಯಾಗ ಮತ್ತೆ ತಹಸೀಲ್ದಾರ್ ಸರ್ ಮಾತಾಡಿದ್ವಿ. ತಹಸೀಲ್ದಾರ್ ಸರ್ ಏನಂದ್ರು, ಇಲ್ಲಪ್ಪ ಇದನ್ನು ಆಯ್ತು ಸಿ ಡಿ ಪಿ ಅವ್ರು ಸಂಬಂಧಪಡ್ತಾ ನಾನು ಮಾತಾಡ್ತೀನಿ ಅಂತಂದು ಹೇಳಿ ಕಟ್ ಮಾಡಿದ್ರು ಸರ್. ಆಮ್ಯಾಗ ಮತ್ತೆ ನಾವು ಇವತ್ತು ಗದಗ ಹೋಗಿ ಗದಗ ಡಿ ಸಿ ಸಾಹೇಬರು ವೈಶಾಲಿ ಮೇಡಮ್ ಅವರಿಗೆ ಅವ್ರ ಜೋಡಿ, ಮೇಡಮ್ ಅವ್ರು ನೋಡಿರಿ ಹಿಂಗೆ ಹಿಂಗೆ ಐತೆ ನಮ್ಮ ಮುಂಡ್ರಿಗೆಯಲ್ಲಿ ನಮ್ಮ ಮನೆ ಬಾಜುಕ್ ಒಂದು ಗೋದಾಮದಲ್ಲಿ ಈ ರೀತಿ ಐತಿ ನೋಡಿರಿ ಅಂತಂದು ಫೋಟೋ ಎಲ್ಲ ತೋರಿಸಿದ್ದೆ. ಮತ್ತು ಮೇಡಮ್ಮರು ಸಾಹೇಬ್ರು ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ಫೋನ್ ಹಚ್ಚಿ ಹಿಂಗೈತೆ ಐತೆ ಅಂತ ನೋಡಿರಿ ಪರಿಶೀಲನೆ ಮಾಡಿರಿ ಅಂತ ಸ ಮೇಡಮ್ಮರು ಅಂದ್ರೆ ಸರ್ ಅದೇ ರೀತಿಯಾಗಿ ಬಂದು ಹೋಗಿದ್ದಾರೆ ಸರ್. ಇಷ್ಟೇ ರೀ, ಈಗ ಮತ್ತೇನಿಲ್ಲ.
ಅಲ್ಲ, ಈಗ ಈಗ ಸಿದ್ದರಾಮಯ್ಯನವ್ರು ಬರೀ ಅಕ್ಕಿ ಹೊಂದ್ಸೋದಕ್ಕೆ ಆಗಂಗಿಲ್ಲ, ಎಲ್ಲ ರೊಕ್ಕ ಕೊಡೋಕೆ ಅಲ್ರಿ.
ಈಗ ಹ್ಞೂ
ಇಂಥ ಇಷ್ಟೆಲ್ಲ ಮಾಲ್ ಹಾಳಾಗಕ್ಕೆ ಹೊಂಟೈತೆ, ಯಾರು ನಿರ್ಲಕ್ಷ್ಯ ಅಂತೀರಿ ಇದಕ್ಕೆಲ್ಲ?
ಅದ ಅದ ಸ್ ಇದಕ್ಕೆ ನಿರ್ ಮಕ್ಕಳಿಗೆಲ್ಲ ಕೊಡೋದಂದ್ರೆ ಈಗ ಅವರು ಆಹಾರ ಮತ್ತು ಆರೋಗ್ಯ ಆಹಾರ ಇಲಾಖೆ ಏನೈತಲ್ಲ ರೀ, ಆ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಇದು ಈ ರೀತಿ ಆಗೈತೆ ಅಂತ ಅನಿಸ್ತೈತೆ ಸರ್.
ಹಿಂಗಾದ್ರೆ ಹಿಂಗೆ ಮಕ್ಕಳಿಗೆಲ್ಲ ಕೊಡೋದು ಈಗ ಇದು ಇದು ಇವ್ರದ್ದು ಯಾರ್ದು ಮಕ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಂಬಂಧಪಡ್ತೈತೆ.
ಹೌದು ಸರ್.
ಆಮೇಲೆ ಇದು ಅಂಗನವಾಡಿಗೆ ಸಪ್ಲೈ ಮಾಡೋದು, ಗರ್ಭಿಣಿಗೆ ಸಪ್ಲೈ ಮಾಡ್ಬೇಕು ಅವರು.
ಹೌದು ಹೌದು.
ಇದೆಲ್ಲ ಪೌಷ್ಟಿಕ ಆಹಾರ ಕೊಡುವಂಥದ್ದು. ಬಟ್ ಇಷ್ಟೆಲ್ಲ ಹಾಳಾಗ ಹೊಂಟೈತೆ.
ಹ್ಞೂ
ಇದೆಲ್ಲ ಸಿ ಡಿ ಪಿಗಳಾಯ್ತು, ಇಲ್ಲಿ ಎಮ್ ಎಸ್ ಪಿ ಸಿ ಅವರು ಈ ರೀತಿ ಮಾಡಿದ್ರೆ ಹೆಂಗೆ ಅಂತ
ಅದು ಮ ಹೆಂಗಂತ ಸರ್, ಅದು ಅಧಿಕಾರಿಗಳು ಸರಿಯಾಗಿ ಅವರು ಸರಿಯಾಗಿ ನೌಕರಿ ಮಾಡಿದ್ರಂದ್ರೆ ಯಾವುದು ಏನಾಯ್ತು ಇವತ್ತು ಮಕ್ಕಳು ಈ ಅಂಗನವಾಡಿಗೆ ಎಷ್ಟು ಹೋತು, ಈ ಅಂಗನವಾಡಿಗೆ ಎಷ್ಟು ಹೋತು, ಇನ್ನು ಉಳ್ದಿದ್ದ ಸ್ಟಾಕ್ ಎಲ್ಲಿ ಐತೆ ಅಲ್ಲೋ ಅಂತ ಬಂದು ಅವ್ರು ಪರಿಶೀಲನೆ ಮಾಡ್ಬೇಕು ಸರ್. ಅವ್ರು ಅದನ್ನ ಪರಿಶೀಲನೆ ಮಾಡಿಲ್ಲ ಸರ್. ಹಾಗಾಗಿ ಅವ್ರ ನಿರ್ಲಕ್ಷ್ಯತೆಯಿಂದ ಅದು ಈ ರೀತಿ ಹಾನಿ ಆಗೈತೆ ಸರ.
ಏನಾಗ್ಬೇಕಂತೀರಿ ಸರ್?
ಇದು ಏನಿಲ್ಲ ಸರ, ಮತ್ತು ಸರ್ಕಾರ ಇದು ಎಚ್ಚೆತ್ಕೊಂಡು ಅಧಿಕಾರಿಗಳ ಮೇಲೆ ಈ ಕಠಿಣ ಕ್ರಮ ಕೈಗೊಳ್ಬೇಕಂತಂದು ಹೇಳ್ತೀವಿ ಸರ್.
ನಮಸ್ಕಾರ ಸರ್.
ನಮ್ಮ ಹೆಸರು ರಾಜೇಶ್ ಅಂತ ಸರ್.
ಏನು ಸಮಸ್ಯೆ ಆಯ್ತು? ಯಾಕೆ ಈ ಥರ ಯಾಕೆ ಸ್ಟಾಕ್ ಉಳಿತು?
ಇದು ಸ್ಟಾಕ್ ಯಾಕೆ ಉಳೀತಂದ್ರೆ ಸರ, ನಮ್ಗೆ ಮೂರು ತಿಂಗಳಿಗೊಮ್ಮೆ ಎತ್ತುವಳಿ ಮಾಡ್ತಿದ್ವಿ ರೀ ನಾವು. ಒಂದು ತಿಂಗ್ಳು ಹಾಕಿ ಮಕ್ಳ ಅಂಕೆ ಸಂಖ್ಯೆ ಕಡಿಮೆ ಆಗೈತೆ ಅಂದ್ರೆ ಸತ್ಗನ ಎರಡನೇ ತಿಂಗ್ಳು ಕೊಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಹಂಗೆ ಒಂದು ಅಂದಾಜಿನ ಮ್ಯಾಗ ನಾವು ತೊಗೊತ ಬಂದ್ವಿ. ಮತ್ತು ಆ ಕ ಸ್ವಲ್ಪ ಸರ್ಕಲ್ಲಿಗೂ ಕಡಿಮೆ ಹೋತು, ಮಕ್ಳ ಅಂಕೆ ಸಂಖ್ಯೆನೂ ಸ್ವಲ್ಪ ಕಡಿಮೆ ಆಕ್ಕೊತ ಬಂದ್ರಿಂತ್ರನ ಇದು ಉಳೀತು. ಇದು ಈ ಥರ ಹಾಳಾಗೈತಿ ಅಂತಂದು ಇದನ್ನು ನಾವು ಇಲ್ಲಿ ಇಟ್ಕೊಳ್ಳೋದು ಬೇಡ. ಈ ಸಲ ಮತ್ತೆ ಎರಡು ಸಲ ಎತ್ತುವಳಿ ಮಾಡಿದ್ರೂ ನಾವು ಎ ಪಿ ಎಮ್ ಸಿಯಾಗ ಇಟ್ಕೊಂಡು ಅಲ್ಲಿಂತ್ರ ಡೊಂಕ್ ಮಾಡತ್ತೀವಿ. ನಾಳೆ ಇದನ್ನು ಕ್ಲೋಸ್ ಮಾಡಬೇಕು. ಇದನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಬೇರೆ ಕಡೆ ಯಾರಿಗಾರ ಎಲ್ಲ ಇವ್ರ ಕಡೆಂತ್ರನ ಒಂದು ಮನೆ ಇದನ್ನು ತೊಗೊಂಡು ಒಪ್ಪಂದ ತೊಗೊಂಡು ಇದನ್ನು ಕ್ಲೋಸ್ ಮಾಡಿದ್ರಾತು ಅಂತ ಬಿಟ್ಟಿದ್ವಿ ರೀ ಸರ್.
ಇದು ನಾಳೆ ಬಳಕೆ ಮಾಡ್ಬೇಕಂತ ಮಾಡಿದ್ರೆ ಅಥವಾ
ಇಲ್ಲ ಇಲ್ಲ ಇಲ್ಲ, ಬಳಕೆ ಮಾಡೋದಿಲ್ಲ ಅಲ್ರಿ ಸರ್. ಇಂಥದ್ದು ಬಳಕೆ ನಾವು ಯಾಕೆ ಮಾಡಕ್ಕೆ ಹೋಗೋಣ ರೀ? ಮಕ್ಕಳಿಗೆ ಕೊಡೋರು ನಾವು. ಹಂಗಾಗಿದ್ರೆ ಇದ್ರಾಗ ಅದನ್ನು ಸೇರಿಸ್ತಿದ್ವಲ್ಲ ರೀ. ನಾವು ಯಾಕೆ ಅಲ್ಲಿ ಎ ಪಿ ಎಮ್ ಸಿ ಒಳಗೆ ಗುಡಾಣ ತೊಗೊತೀವಿ?
ಎಷ್ಟು ಐತೆ ಮೇಡಮ್ ಟೋಟಲ್?
ಇದು ನೂರು ಟನ್ ಐತ್ರಿ ಸರ್, ನೂರು ಟನ್ ಐತ್ರಿ ಸರ್.
ನೂರು ಟನ್ ಐತೆ.
ಮೇಡಮ್, ಇವಾಗ ಸರ್ಕಾರ ಮಕ್ಕಳಿಗೆ.
ಗರ್ಭಿಣಿಯರಿಗೆ ಕೊಡೋದಂತ ಮತ್ತು ನೀವು ಪ್ರತಿ ತಿಂಗಳು ಕಳಿಸ್ಬೇಕಾಗಿತ್ತು.
ಹಾಂ ಸರ್. ಪ್ರತಿ ತಿಂಗಳ ಕಳ್ಸೀವಿ ರೀ.
ಹ್ಞೂ.
ಸರ್ಕಲ್ ರೂಟ್ ಯಾವೂ ನಿಲ್ಲಲ್ಲ. ಈಗ ಒಂದು ಸರ್ಕಲಿಗೆ ಎರಡು ಟನ್ ಹೋಗೋದಿರ್ತೈತಲ್ಲ, ಅಲ್ಲಿ ಅದ್ರಾಗ ಒಂದು ನಾ ಯಾ ಒಂದು ಟನ್ ಹೋತಂತ ಇಟ್ಕೊರಿ, ಹಿಂಗೆ ಉಳ್ಕೊತ ಬಂದಿದ್ದು ನಮಗಿದು.
ನೀವು ತಿಳಿಸ್ಬೋದಾಗಿತ್ತು ಸರ್ಕಾರಕ್ಕೆ ಇಷ್ಟು ಉಳಿದಿದೆ.
ಸ್ಟಾಕ್ ಒಳ್ಳೆ ತೋರಿಸ್ತಾರೆ.
ಸ್ಟಾಕ್ ಐತಿ ಅಂತ ಹೇಳೀವಿ ರೀ, ಆದ್ರೆ ಬಟ್ ಹಾಳಾಗೈತಿ ಅಂತ ಹೇಳಿಲ್ಲ.
ಹ್ಞೂ. ಮತ್ತು ನೀವು ಮತ್ತು ನಿಮ್ಮದು ನಿರ್ಲಕ್ಷ್ಯ ಅಂತಂದು ಹೇಳ್ಬೋದು.
ಸ್ವಲ್ಪ ಐತ್ರಿ, ನಮ್ಮದು ನಿರ್ಲಕ್ಷ್ಯ ಐತೆ, ಒಪ್ಕೊಳ್ಬೇಕಾದ್ರಿ.
ಇಲ್ಲ, ಸ್ಟಾಕ್ ಸ್ಟಾಕ್ ಐತೆ ಅಂತ ಹೇಳಿದಿರಿ. ಸ್ಟಾಕ್ ಇದ್ದ ಹೊತ್ನ್ಯಾಗ ಮತ್ತು ಅವರು ಇಷ್ಟು ಸ್ಟಾಕ್ ಇದೆ ಅಂತ ಕಡಿಮೆ ಕಳಿಸೋವಂಥ ವ್ಯವಸ್ಥೆ ಆಗಿಲ್ಲ ಅಕ್ಕಿನ.
ಸ್ಟಾಕ್ ಐತಿ ಅಂದ್ರೆ ಸಿಗೋದಿಲ್ಲ ಅನ್ನೋದು ಒಂದು ಇರ್ತೈತಲ್ಲ ರೀ.
ಸ್ಟಾಕ್ ಅದನ್ನು ಹೊಳ್ಳಿ
ಅಕ್ಕಿ ಅಕ್ಕಿ ಸಿಗೋದಿಲ್ಲ, ನಮ್ಮ ಹತ್ರ ಇದ್ರೆ ನಾವೇನಾರು ಮಾಡ್ಕೋಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಎತ್ತಿದ್ರಿ ಇದು. ಅದು ಈ ಥರ ಆಗಿಂದಾಗ ನಾವು ಇದನ್ನು ಕ್ಲೋಸ್ ಮಾಡೀವಿ ರೀ. ಇದನ್ನು ಇಲ್ಲಿ ಇಟ್ಕೊಂಡೂನಿಲ್ಲ, ಈ ಅಕ್ಕಿ ನಾವು ತೊಗೊಳೋದು ಇಲ್ಲ. ಒಂದು ಒಪ್ಪಂದಕ್ಕೆ ಯಾವ್ದಕ್ಕಾರ ನಮ್ಗೆ ಸರ್ ಹೇಳಿದ್ರಲ್ಲ ರೀ ಬೆಳಗ್ಗೆ, ಆ ಒಪ್ಪಂದಕ್ಕೆ ಬಂದು ಅದನ್ನ ನಾಳೆ ಇದನ್ನೆಲ್ಲ ನಾವು ಸ್ವಚ್ಛ ಮಾಡಿಸ್ತೇವೆ ರೀ.
ಅಂತೀವಲ್ಲ, ಅವರು ನಮ್ಗೆ ಇದಕ್ಕೆ ಯಾವ್ದಕ್ಕೂ ಸಂಬಂಧ ಇಲ್ಲ ಅಂತಂದು ಹೇಳ್ತಾರೆ.
ಹೌದು ರೀ ಸರ್. ಮತ್ತು ಈಗ ಅವ್ರು ನಾವು ಎತ್ತಿರ್ತೀವಿ, ನಾವು ಸರ್ಕಲಿಗೆ ಹೋಗೋರಂದ್ರೆ ಈಗ ಅವ್ರು ಕೊಡೋದೇನು ಕೊಟ್ಟಿರ್ತಾರೆ, ಅವ್ರಿಗೆ ದುಡ್ಡು ಮುಟ್ಬಿಟ್ಟೈತೆ ರೀ. ಈಗ ಅದು ಅವ್ರಿಗೆ ನಮಗೆ ಈಗ ಇಲ್ಲ ಇಲ್ಲ ರೀ. ಈಗ ಮೂರು ವರ್ಷ ಬಿ ಎಸ್ ಅಂತ ಒಂದು ಒಪ್ಪಂದಕ್ಕೆ ಅಗ್ರಿಮೆಂಟ್ ಬಂದಾರೆ ರೀ ಅವ್ರು, ಅವ್ರ ಕಡೆ ಇದೀವಲ್ಲ ರೀ ಈಗ ನಾವು. ಆಮೇಲಿಂತ್ರ ನಾವು ಅಲ್ಲಿ ಎ ಪಿ ಎಮ್ ಸಿಗೆ ಸ್ಟಾಕ್ ಮಾಡ್ಕೊಂಡು ಇದು ಅಂಕ್ರಿ ಹಾಳಾಗೈತಿ, ಇದನ್ನು ನಾವು ಸ್ವಲ್ಪ ರೂಟ್ರ ಕ್ಲಿಯರ್ ಆಗ್ಬೇಕಲ್ಲ ರೀ. ಆ ತಿಂಗ್ಳದ್ದು ಆ ತಿಂಗ್ಳು ನಮ್ಗೆ ಒಂದು ತಿಂಗ್ಳು ಬಿಟ್ಟು ಒಂದು ತಿಂಗ್ಳು ಹೊಂಟು ಬಿಟ್ಟಾವೆ ರೀ. ಹಾಗಂತ ಎರಡು ಎರಡು ತಿಂಗ್ಳು ಸೇರಿಸಿ ಕಳಿಸಿ ಈ ತಿಂಗ್ಳು ಸ್ವಲ್ಪ ಕಂಟ್ರೋಲ್ ಆಗೈತೆ ರೀ ನಮ್ಗೆ.
ಗೌರ್ಮೆಂಟ್ ಸಬ್ಸಿಡಿ ಎಷ್ಟು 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 ಥರ ಕೊಡ್ತಾರೆ ನಿಮಗೆ?
ಎದಕ್ಕೆ ರೀ? ಅಕ್ಕಿ ತರಕ್ಕೆ ಅಕ್ಕಿ ಮೂರು ರೂಪಾಯಿ ಕೆ ಜಿ ಕೊಡ್ತಾರೆ.
ಹಾಂ. ಹ್ಞೂ.
ಹ್ಞೂ ರೀ.
ಮತ್ತು.
ಎಣ್ಣೆ ಎಲ್ಲಪ್ಪ ಕಬಾಡ ರೀ. ಓ ರೀ, ದ್ರಾಕ್ಷಾಯಣಿ ರೀ.
ಮಾಡಲ್ಲ ಮಾಡಲ್ಲ.
ಹಾಂ, ಮಾಡ್ತೀವಿ. ಅದನ್ನ ಕ್ಲಿಯರ್ ಆಗಿ ಏನು ಮಾಡ್ತೀವಿ, ಅದನ್ನ ಏನಾರು ಮಾಡಿ ಡೆಮೊಲಿಷ್ ಮಾಡ್ಬೇಕು, ಕೊಲಾಪ್ಸ್ ಮಾಡ್ಬೇಕು.
ಡೆಮೊಲೇಷನ್ ಮಾಡ್ಬೇಕಾದ್ರೆ ಸರ್ಕಾರ ಚಲನ್ ಕಟ್ರ ಅದನ್ನ ಡೆಮಾಲಿಷನ್ ಮಾಡಿ. ಅದು ವೇಸ್ಟ್ ಐತಿ, ಅದು ಮಾಲ್ ತೂಕ ಮಾಡಿಸಿ ಅದು ಯಾಕೆ ವೇಸ್ಟೇಜ್ ಮಾಡಿದ್ರಿ, ಏನ್ ಮಾಡಿದ್ರಿ?
ಅದಲ್ಲ, ಅವ್ರು ಅವ್ರು ಪ್ರೈವೇಟ್ನವರು, ನೀವು ಅದನ್ನ ನಾವು ಪ್ರಶ್ನೆ ಅಲ್ಲ.
ಸರ್.
ಅವರು ಚಲನ್ ಕಟ್ಟೋದಿರ್ತಾರಲ್ಲ, ಅವ್ರವ್ರು ಸರ್ಕಾರ ಏನೋ ಇದು ಮಕ್ಕಳಿಗೆ ರೇಷನ್ ಹಂಚ್ಬಾರ್ದು.
ಪರ್ಸನಲ್ ಹಂಗಿತ್ತು ಹಿಂಗಿರೋದ್ರ ಸರ್, ನಾವು ಎ ಪಿ ಎಂ ಸಿ ಬಿಡಾಕ್ತಿರ್ಲಿಲ್ಲ.
ಅಲ್ಲ, ಅದ ಕೇಳಿ ನಾನು ಎ ಪಿ ಎಂ ಸಿ ಬಿಡಂತ ಬಂದ್ರೆ ಅಂತ ಕೇಳಿದೆ.
ಅಲ್ಲಿ ಸ್ಟೋರೇಜ್ ಮಾಡಿದ್ವಿ.
ನೀವು ಏನೈತಲ್ಲ, ಇದನ್ನ ಮಾತ್ರ ಯಾವುದೇ ಕಾರಣಕ್ಕೆ ಯಾವುದೇ ಊರಿಗೆ ಊರಿಗೆ ಕಳಿಸ್ಬಾರ್ದು.
ಹಾಂ ಸರ್.
ನಿಮ್ಮ ಪ್ರೈವೇಟ್ ಬಾಡಿ ಅದಲ್ಲ.
ಹಾಂ ಸರ್.
ಅದೇ ನೀವು ಅದನ್ನ ತೋರಿಸಿದ್ರು ಆಮೇಲೆ ಇವತ್ತು ಅದನ್ನ ಕೊಲಾಪ್ಸ್ ಮಾಡ್ತಾರೆ.
ನಾಳೆ ಬೆಳಗ್ಗೆ ಮಾಡ್ತೀವಿ.
ಹೇಗೆ
ಬೆಳಗ್ಗೆ ರೀ ಸ್ವಚ್ಛ ಮಾಡ್ಕೊಂಡು
ನೀವು ಕ್ಲೋಸ್ ಮಾಡಿ ಮತ್ತೆ ಅದನ್ನ ಯಾರ್ಯಾರು ಹಂಚಿ ನಮ್ಮ ಮುಂದೆ ಊರ ಮಕ್ಕಳಿಗೆ ತೊಂದರೆ ಹೆಚ್ಚು ಕಡಿಮೆ ಆಯ್ತು, ಸಮಸ್ಯೆ ಆಗಬಾರ್ದು.
ಇಲ್ಲ ಇಲ್ಲ. ಇಲ್ಲ.
ಯಾಕಂದ್ರೆ ಡಿ ಸಿ ಮೇಡಮ್ ಅವ್ರು ಕಂಪ್ಲೇಂಟ್ ಆಗೈತೆ, ಅವರು ಫೋನ್ ಮಾಡಿದ್ರೆ ಮಾತಾಡ್ತೀನಿ.
ಹಾಂ.
ನೀವು ಅಮಾಯಕ ಅವ್ರು ಬೆಳಗ್ಗಿಂದ ಫೋನ್ ಹಚ್ಚಾರ ನಿಮಗೆ, ರಿಸೀವ್ ಮಾಡೇನಿ.
ಈಗ ಸ್ವಲ್ಪ ಒಟ್ಟು ತಗೊಂಡಿವ್ರಿ, ಸೈಲೆಂಟ್ ಸೈಲೆಂಟ್ ಆಗ್ತದೆ ಸರ್.
ಫೋನ್ ಭಾಳ. ನಾವು ಹಚ್ಚೇವಿ.
ಡಿ ಸಿ ಅದಲ್ಲ ನೀವು, ನಿಮ್ದು ಅದಲ್ಲ ರೇಷನ್ ಅದು.
ಹಾಂ ಸರ್. ಹಾಂ ಸರ್.
ಅದನ್ನ ಒಟ್ಟು ಯಾರಿಗೂ ಸಪ್ಲೈ, ಊರಿಗೆ ಸಪ್ಲೈ ಮಾಡಬಾರ್ರಿ.
ಇಲ್ಲ, ಮಾಡಲ್ಲ.
ಏನಿದ್ರು ಮತ್ತೆ ನಿಮಗೆ ಟೆಂಡರ್ ಆಗೈತೆ ಅಂದ್ರೆ ಅದು ಇವ್ರಿಗೆ ಲಾಸ್, ಲಾಭ ನಿಮ್ಗೆ ಅದು.
ಅವ್ರಿಗೆ.
ಬಟ್ ಅದನ್ನ ಯಾರಿಗೂ ಹಂಚಕ್ ಹೋಗ್ಬಾರ್ದು.
ಹಾಂ.
ಹಾಂ, ಈಗ ನಿಮ್ಮ ಅಮಾಯಕ ಕರ್ಕೊಂಡು ಅಮಾಯಕ ನೀವು ಎಲ್ಲಿ ಕೊಲಪ್ಸ್ ಮಾಡ್ಬೇಕು, ಇದು ಮಾಡ್ಬೇಕು, ಗೌರ್ಮೆಂಟ್ ಮಾಡ್ಬೇಕು, ಮಾಡೋ ವ್ಯವಸ್ಥೆ ಮಾಡ್ಬೇಕು. ಹಾಂ.